ಎಲ್ಲರಿಗೂ ನಮಸ್ಕಾರ. ನಾನು ಲಲಿತಾ, aahar siri ಚಾನಲ್ಗೆ ತಮಗೆಲ್ಲರನ್ನು ಸ್ವಾಗತಿಸ್ತಾ ಇದ್ದೀನಿ. ಇವತ್ತು ನಾನು kavalikai uppinkai ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತಾ ಇದ್ದೀನಿ. ಈ ಕವಳಿಕಾಯಿ ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲಿ ಎಲ್ಲ ಮಾರ್ಕೆಟ್ನಲ್ಲಿ ಮಾರಲಿಕ್ಕೆಲ್ಲ ತೊಗೊಂಡು ಬರ್ತಾರೆ, ಅಲ್ಲಿ ಸಿಗುತ್ತೆ. ಇಲ್ಲಿ ನೋಡಿ, ನಾನು ಕವಳಿಕಾಯಿ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ಈ ರೀತಿಯಾಗಿ ಕವಳಿಕಾಯಿ ಇರುತ್ತೆ. ಇದು ಕಾಯಿ ಇರಬೇಕಾದ್ರೆ ನಾವು ಇದರಿಂದ ಚಟ್ನಿ, ಉಪ್ಪಿನಕಾಯಿ ಎಲ್ಲ ನಾವು ಮಾಡ್ಕೋಬಹುದು. ಇದು ಹಣ್ಣಾದ ನಂತರ ಇದು ಪರ್ಪಲ್ ಕಲರಿಗೆ ಬರುತ್ತೆ. ಆವಾಗ ಇದರಲ್ಲಿ ತೊಳೆದು ಉಪ್ಪು ಸೇರಿಸಿ ನಾವು ತಿನ್ನಬಹುದು, ತುಂಬ ಚೆನ್ನಾಗಿರುತ್ತೆ.
ಈಗ ನೋಡಿ, ಇಲ್ಲಿ ನಾನು ಸ್ವಲ್ಪ ನೀರಲ್ಲಿ ಉಪ್ಪು ಹಾಕಿ ಇದನ್ನು ತೊಳಿತಾ ಇದ್ದೀನಿ. ಇದು ತೊಟ್ಟೇನಿರುತ್ತೆ ನೋಡಿ, ತೊಟ್ಟು ಎಲ್ಲ ಬಿಡಿಸ್ಕೋಬೇಕು. ಉಪ್ಪು ಹಾಕಿ ಸ್ವಲ್ಪ ತೊಳಿಬೇಕು, ಒಂದೆರಡು ಸಲ ತೊಳಿಬೇಕು. ಮತ್ತು ಅಂಟು ಬರುತ್ತೆ ಈ ಕಾಯಿಗೆ, ಅದಕ್ಕೋಸ್ಕರ ಸ್ವಲ್ಪ ತೊಳ್ಕೊಳ್ಳಿ ಕ್ಲೀನಾಗಿ.
ಯಾವಾಗಲೂ ನಾವು ಯಾವುದೇ ಉಪ್ಪಿನಕಾಯಿ ಹಾಕಬೇಕಾದ್ರೆ ನೀರು ಇರಬಾರ್ದು. ಅದಕ್ಕೋಸ್ಕರ ಇಲ್ಲಿ ನಾನು ಕಾಟನ್ ಬಟ್ಟೆ ಮೇಲೆ ಹಾಕಿ ಇದನ್ನು ಒರೆಸ್ಕೊಳ್ತಾ ಇದ್ದೀನಿ. ಒರೆಸ್ಕೊಂಡಾದ ನಂತರ ಮತ್ತೆ ಇದನ್ನು ಸ್ವಲ್ಪ 10ರಿಂದ 15 ನಿಮಿಷ ಈ ಕಾಟನ್ ಬಟ್ಟೆ ಮೇಲೇ ಹಾಕಿ ಹರಡಿ ಈ ರೀತಿಯಾಗಿ ಬಿಡಬೇಕು. ಒಂದು 15 ನಿಮಿಷ ಆದ ನಂತರ ಇದನ್ನು ತಗೊಂಡು ನಾವು ಉಪ್ಪಿನಕಾಯಿಯನ್ನು ಹಾಕಬೇಕಾಗತ್ತೆ.
ನೀವು ಬೇಕಿದ್ದರೆ ಈ ರೀತಿಯಾಗಿ ಒಂದು ಕಾಯಿಯಲ್ಲಿ ಎರಡು ಭಾಗ ಮಾಡಿ ನೀವು ಚಾಕುನಿಂದ ಕಟ್ ಮಾಡಿ ಈ ರೀತಿಯಾಗಿಯೂ ಕೂಡ ತಗೋಬಹುದು. ಇಲ್ಲ ಅಂದರೆ ನೀವು ಇದನ್ನು ಜಜ್ಜಿನೂ ಕೂಡ ತಗೋಬಹುದು. ಇವಾಗ ಇಲ್ಲಿ ನೋಡಿ, ಒಂದು ಸಲ ಈ ರೀತಿ ಸ್ವಲ್ಪ ಜಜ್ಜಿದರೆ ಸಾಕು. ಬಹಳ ಇನ್ನು ಜಜ್ಜಿ ನೀವು ಇದು ಮಾಡೋದು ಬೇಡ. ಒಂದು ಎರಡು ಹೋಳು ಆದರೆ ಸಾಕು. ಜಜ್ಜಿದಾಗ ನೋಡಿ ಈ ರೀತಿಯಾಗಿ ಪೀಸ್ ಆದರೆ ಸಾಕು. ಎಲ್ಲ ಕವಳಿಕಾಯಿನೂ ಜಜ್ಜಿ ಇಟ್ಕೊಂಡಿದ್ದೀನಿ. ಈ ರೀತಿ ಮಾಡಿದಾಗ ಇದರಲ್ಲಿ ಉಪ್ಪು, ಖಾರ, ನಾವೇನು ಮಸಾಲೆ ಹಾಕಿರ್ತೀವಲ್ಲ ಅದು ಎಲ್ಲ ಚೆನ್ನಾಗಿ ಒಳಗಡೆ ಹೋಗಿ ಉಪ್ಪಿನಕಾಯಿಗೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇಲ್ಲಿ ಒಂದು ಪಾತ್ರೆಗೆ ಇದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಹಾಕಿ ಇದರಲ್ಲಿ ಒಂದು 2 ಸ್ಪೂನಷ್ಟು ಇಲ್ಲಿ ಉಪ್ಪು ಸೇರಿಸಿದ್ದೀನಿ. ಉಪ್ಪು ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬಾಟಲ್ನಲ್ಲಿ ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕಿಟ್ಟು ಇದನ್ನು ಒಂದಿನ ಬಿಡಬೇಕು. ಒಂದಿನ ಬಿಡ್ಬೋದು, ಇಲ್ಲಾಂದರೆ 2ರಿಂದ 3 ದಿನ ನೀವು ಬಿಡಬಹುದು ಇದನ್ನು. ನಾನಿಲ್ಲಿ ಒಂದು ದಿನ ಬಿಡ್ತಾ ಇದ್ದೀನಿ. ನೀವು ಎಷ್ಟು ದಿನ ಇಡ್ತೀರಿ ನೋಡಿ ಅಷ್ಟು ದಿವಸ ನೀವು ದಿವಸದಲ್ಲಿ ಒಂದೆರಡು ಸಲನಾದರೂ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಬೇಕು. ಉಪ್ಪು ಕರಗಿದ ನಂತರ
ಕವಳಿಕಾಯಿ ಎಲ್ಲ ಚೆನ್ನಾಗಿ ಕಳಿತಿದೆ, ಇಲ್ಲಿ ನೀವು ನೋಡಬಹುದು.
ಈಗ ಈ ರೀತಿಯಾಗಿ ಬಾಟಲ್ ಈ ರೀತಿ ಮಾಡಿ ಮಾಡಿ ನಾವು ಇಡಬೇಕಾಗತ್ತೆ. ಇವಾಗ ಇದು ಆಗಿದೆ, ಉಪ್ಪಿನಕಾಯಿ ಹಾಕಲಿಕ್ಕೆ ಇದು ರೆಡಿಯಾಗಿದೆ.
ಇಲ್ಲಿ ಮಿಕ್ಸಿ ಜಾರ್ಗೆ 4 ಲವಂಗ, 4 ಮೆಣಸುಕಾಳು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ.
ಹಾಗೆಯೇ ಸಾಸಿವೆ 2 ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ ಇಲ್ಲಿ. ಹಾಗೆಯೇ ಸ್ವಲ್ಪ ಮೆಂತ್ಯ ತೊಗೊಳ್ತಾ ಇದ್ದೀನಿ.
ಸೋಂಪು ಕಾಳು ಅರ್ಧ ಟೀ ಸ್ಪೂನಷ್ಟು. ಇವಿಷ್ಟು ಹಾಕಿ ನಾವು ಮೊದಲಿಗೆ ತರಿ ತರಿಯಾಗಿ ಇದು ಪೌಡ್ರ್ ಮಾಡ್ಕೋಬೇಕು. ಇವಾಗ ನೀವು ಇಲ್ಲಿ ನೋಡ್ಬೋದು, ತರಿ ತರಿಯಾಗಿ ನಾನು ಪೌಡ್ರ್ ಮಾಡಿ ತೊಗೊಂಡಿದ್ದೀನಿ. ಇವಾಗ ಇದರಲ್ಲಿ 1/4 ಟೀ ಸ್ಪೂನಷ್ಟು ಅರಿಶಿನ, ಹಾಗೆಯೇ 1 ಟೀ ಸ್ಪೂನಷ್ಟು ಕಾಶ್ಮೀರಿ ಕೆಂಪು ಮೆಣಸಿನ್ಕಾಯಿ ಪೌಡ್ರ್, 1 ಟೀ ಸ್ಪೂನಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಪೌಡರನ್ನು ತೊಗೊಂಡಿದ್ದೀನಿ. ಕಾಶ್ಮೀರಿ ಕೆಂಪು ಮೆಣಸಿನ್ಕಾಯಿ ಪೌಡ್ರ್ ಸ್ವಲ್ಪ ಖಾರ ಕಡಿಮೆ ಇರುತ್ತೆ. ಇವೆಷ್ಟು ಹಾಕಿ ಇಲ್ಲಿ ಮಿಕ್ಸರ್ನಲ್ಲಿ ಹಾಕಿ ಪೌಡ್ರ್ ಮಾಡಿ ತೊಗೊಂಡಿದ್ದೀನಿ. ಕಾಶ್ಮೀರಿ ಕೆಂಪು ಮೆಣಸಿನ್ಕಾಯಿ ಖಾರದ ರೆಸಿಪಿಯನ್ನು ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ. ನೀವು ಅದನ್ನು ನೋಡಲಿಕ್ಕೆ ಮಿಸ್ ಮಾಡಿಕೊಂಡಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ನೋಡಬಹುದು. ಈಗ ಇಲ್ಲಿ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಲೆಕ್ಕದಲ್ಲಿ ನೋಡಿದರೆ ಒಂದು 8ರಿಂದ 10 ಟೇಬಲ್ ಸ್ಪೂನಷ್ಟು ಇಲ್ಲಿ ಎಣ್ಣೆ ಇರಬಹುದು. ನೀವು ಅಂದಾಜಿನಿಂದ ತಗೋಬೇಕಾಗತ್ತೆ. ನಿಮ್ಮ ಹತ್ರ ಎಷ್ಟು ಕವಳಿಕಾಯಿ ಇದೆ ನೋಡಿ, ಆ ಅಂದಾಜಿನಿಂದ ನೀವು ತಗೋಬೇಕು ಎಣ್ಣೆ. ಎಣ್ಣೆ ತೊಗೊಂಡು ಅದರಲ್ಲಿ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸಿಡಿದಾದ ನಂತರ ಒಂದು 2 ಗಡ್ಡೆ ಈರುಳ್ಳಿಯನ್ನು ಸಿಪ್ಪೆ ಸುಲಿದು ಜಜ್ಜಿ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಬಹಳ ಏನು ಫ್ರೈ ಮಾಡೋದು ಬೇಡ, ಸ್ವಲ್ಪ ಫ್ರೈ ಆದರೆ ಸಾಕು. ನಂತರ ಎಣ್ಣೆಯನ್ನು ಕೆಳಗಿಳಿಸ್ಕೊಂಡು ಎಣ್ಣೆ ಸ್ವಲ್ಪ ತಣ್ಣಗಾಗಬೇಕು, ಬಹಳ ಏನು ತಣ್ಣಗಾಗೋದು ಬೇಡ. ತಣ್ಣಗಾದ ನಂತರ ಇದರಲ್ಲಿ ನಾವು ಮಸಾಲೆ ಏನು ಮಾಡ್ಕೊಂಡಿದ್ವಲ್ಲ, ಈ ಮಸಾಲೆಯನ್ನು ಇದರಲ್ಲಿ ಹಾಕಬೇಕು. ಮಸಾಲೆ ಹಾಕಿ ಎಣ್ಣೆಯಲ್ಲಿ ನಾವು ಸ್ವಲ್ಪ ಬಿಸಿ ಇರಬೇಕಾದ್ರೆ ಎಣ್ಣೆಯಲ್ಲಿ ನಾವು ಮಸಾಲೆ ಹಾಕಿದಾಗ ಏನಾಗುತ್ತೆ ಅಂದರೆ ಅದು ಕಲರ್ ಚೆನ್ನಾಗಿ ಬರುತ್ತೆ ಉಪ್ಪಿನಕಾಯಿಗೆ. ಅದಕ್ಕೋಸ್ಕರ ನಾವು ಎಣ್ಣೆಯಲ್ಲಿ ಹಾಕಬೇಕು. ಈಗ ಇಲ್ಲಿ ಸ್ವಲ್ಪ ನಾನು ಬೆಲ್ಲನ ಸೇರಿಸಿದ್ದೀನಿ, ಯಾಕೆಂದರೆ ಹುಳಿ ಇರುತ್ತೆ ಕವಳಿಕಾಯಿ. ಬೆಲ್ಲ ಹಾಕಿದಾಗ ಸ್ವಲ್ಪ ಹುಳಿ ಬ್ಯಾಲೆನ್ಸ್ ಆಗುತ್ತೆ, ಅದಕ್ಕೋಸ್ಕರ ಇಲ್ಲಿ ಬೆಲ್ಲ ಸೇರಿಸಿದ್ದೀನಿ. ಬೆಲ್ಲ ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಪೂರ್ತಿಯಾಗಿ ತಣ್ಣಗಾಗಬೇಕು. ತಣ್ಣಗಾದ ನಂತರ ನಾವು ಉಪ್ಪಿನಕಾಯಿಗೆ ಇದನ್ನು ಸೇರಿಸಬೇಕು. ಬಿಸಿ ಇರುವಾಗ ಉಪ್ಪಿನಕಾಯಿಗೆ ಸೇರಿಸಲಿಕ್ಕೂ ಹೋಗಬೇಡಿ, ಉಪ್ಪಿನಕಾಯಿ ಸರಿಯಾಗಲ್ಲ. ಪೂರ್ತಿ ತಣ್ಣಗಾದ ನಂತರನೇ ಸೇರಿಸಬೇಕು. ಈಗ ನಾವು ಕವಳಿಕಾಯಿಯನ್ನು ಬಾಟಲ್ನಲ್ಲಿ ಹಾಕಿಟ್ಟಿದ್ವಿ ಅಲ್ಲ, ಅದನ್ನು ಇದರಲ್ಲಿ ಹಾಕಿ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಇದು ಮಿಕ್ಸ್ ಆಗಬೇಕು. ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಹಾಗೆಯೇ Aahar Siri ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ kavalikai uppinkai ಇಲ್ಲಿ ರೆಡಿಯಾಗಿದೆ. ಇವಾಗ ಇಲ್ಲಿ ನೀವು ನೋಡ್ಬೋದು, ಮಸಾಲೆ ಎಲ್ಲ ಕವಳಿಕಾಯಿಗೆ ನೋಡಿ ಎಲ್ಲ ಚೆನ್ನಾಗಿ ಹಿಡ್ಕೊಂಡಿದೆ ಅದು. ಉಪ್ಪು ನೋಡಿ, ಇದರಲ್ಲಿ ಉಪ್ಪು ಬೇಕು ಅಂತ ಅನಿಸಿದರೆ ನಾವು ಉಪ್ಪು ಇದಕ್ಕೆ ಸೇರಿಸ್ಕೋಬಹುದು. ಎಷ್ಟು ಉಪ್ಪು ನೋಡಿಕೊಂಡು ನೀವು ಸೇರಿಸ್ಕೊಳ್ಳಿ, ಒಮ್ಮೆಲೆ ಹೆಚ್ಚು ಉಪ್ಪು ಹಾಕಲಿಕ್ಕೆ ಹೋಗಬೇಡಿ. ನಾನು ಬಹಳಷ್ಟು ಉಪ್ಪಿನಕಾಯಿ ರೆಸಿಪಿಗಳನ್ನು ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ. ನೀವು ಅದನ್ನು ಮಿಸ್ ಮಾಡಿಕೊಂಡಿದ್ರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ನೋಡಬಹುದು.
ಒಂದು ಏರ್ಟೈಟ್ ಕಂಟೈನರ್ನಲ್ಲಿ ಹಾಕಿ ನೀವು 2ರಿಂದ 3 ತಿಂಗಳ ಇದನ್ನು ನೀವು ತಿನ್ನಬಹುದು, ತುಂಬ ಚೆನ್ನಾಗಿರುತ್ತೆ. ಮೇಲಿನಿಂದ ಉಪ್ಪು ಹಾಕಿ ಇದನ್ನು ಸ್ಟೋರ್ ಮಾಡಿ ಇಡಬೇಕು. ಚೆನ್ನಾಗಿರುತ್ತೆ ಉಪ್ಪಿನಕಾಯಿ, ಹಾಳಾಗಲ್ಲ.
ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ ತಮಗೆಲ್ಲರಿಗೂ ನನ್ನ ಆತ್ಮೀಯ ಧನ್ಯವಾದಗಳು.